ಇದು ಪ್ರತಿಯೊಬ್ಬ ಬೆಳೆಗಾರರಿಗೂ ಆಪದ್ಬಾಂಧವ. ಸಂಕಷ್ಟ ಕಾಲದಲ್ಲಿ ಕೈಹಿಡಿಯುತ್ತೆ ಸರ್ಕಾರದ ಈ ಯೋಜನೆ. ನೆಂದರು ಬೆಂದರು ನೀಡುತ್ತೆ ಅನ್ನದಾತರಿಗೆ ಆಸರೆ. ಭೀಮಬಲ. ನಮಸ್ಕಾರ, ಮೈಕ್ರೋಬಿ ಟಿವಿಗೆ ಸ್ವಾಗತ. ನಾನು ನಿಮ್ಮ ಮನೆಮಗಳು ವನಿತಾ. ಕೃಷಿ ಅಂದ್ರೆ ಖುಷಿ, ಶ್ರೇಷ್ಠ ಸಮಾಜ ಸೇವೆ, ಲಾಭದಾಯಕ ಉದ್ದಿಮೆ ಅಂತ ನಾವು ಹತ್ತಾರು ಮಾತು ಆಡ್ತೇವೆ. ಆದ್ರೆ ಅದಕ್ಕೆ ಮತ್ತೊಂದು ಮುಖವೂ ಇದೆ. ಇದು ಪಕ್ಕಾ ಜೂಜಾಟ, ಅದೃಷ್ಟದ ಆಟ, ಹಣೆ ಬರಹ ಅನ್ನೋರು ಇದ್ದಾರೆ. ಯಾಕಂದ್ರೆ ಒಮ್ಮೆ ಅತಿವೃಷ್ಟಿ ಕಾಡಿದ್ರೆ ಮತ್ತೊಮ್ಮೆ ಅನಾವೃಷ್ಟಿ. ಇಂತಹ ದುಸ್ತರ ಸನ್ನಿವೇಶದಲ್ಲಿ ಬೆಳೆ ವಿಮೆ ಮಾಡಿಸಿದ್ರೆ ಎಷ್ಟು ಉಪಯೋಗವಾಗುತ್ತೆ ಗೊತ್ತಾ? ಬನ್ನಿ, ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್. ಮಳೆ ಎಂದ ತಕ್ಷಣ ಮಂದಹಾಸ ಮೂಡುತ್ತಿದ್ದ ರೈತರ ಮೊಗದಲ್ಲಿ ಸಾಕಷ್ಟು ಬಾರಿ ಭಯ, ಆತಂಕ ಮೂಡುವ ಸ್ಥಿತಿ ಎದುರಾಗಿ ಬಿಡುತ್ತದೆ. ಇಂದು ಪ್ರಕೃತಿಯ ಮೇಲೆ ನಡೆಯುತ್ತಿರುವ ಮಾನವರ ಅನಾಚಾರಗಳು, ಪರಿಸರ ಹಾನಿ ಇವೆಲ್ಲ ಅಕಾಲಿಕ ಮಳೆ, ಅತಿವೃಷ್ಟಿ, ಅನಾವೃಷ್ಟಿಗೆ ಕಾರಣವಾಗಿದೆ. ರಾಜ್ಯದಲ್ಲಿ ಮೇ ಮಧ್ಯಭಾಗದಿಂದಲೇ ಹಲವಾರು ಭಾಗಗಳಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬರಿಸಿ ಸಾಕಷ್ಟು ಅನಾಹುತಗಳನ್ನ ತಂದೊಡ್ಡಿದ್ದಾನೆ. ಒಂದೆಡೆ ಮನೆಗಳಿಗೆ ನೀರು ನುಗ್ಗಿ ಜನರು ಪರದಾಡುತ್ತಿದ್ರೆ, ಇನ್ನೊಂದೆಡೆ ಕೃಷಿ ಭೂಮಿಗಳು ಜಲಾವೃತಗೊಂಡು ಬೆಳೆಗಳು ನೀರಿನಲ್ಲಿ ಕೊಚ್ಚಿ ಹೋಗುತ್ತಿವೆ. ಇನ್ನು ಆಲಿಕಲ್ಲು ಮಳೆಯಿಂದ ಭತ್ತ, ವಿವಿಧ ಧಾನ್ಯಗಳು ವ್ಯಾಪಕ ಪ್ರಮಾಣದಲ್ಲಿ ಹಾಳಾಗಿದ್ದು ರೈತಾಪಿ ವರ್ಗವನ್ನ ಸಂಕಷ್ಟಕ್ಕೆ ದೂಡಿದೆ. ಕೃಷಿಕರಿಗೆ ಇದೇನು ಹೊಸದಲ್ಲ ಬಿಡಿ, ಪ್ರತಿ ವರ್ಷವೂ ಇಂತಹ ಪರಿಸ್ಥಿತಿಯನ್ನ ಅನುಭವಿಸುತ್ತಲೇ ಬರುತ್ತಿದ್ದಾರೆ. ಎಷ್ಟೋ ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವ ಸ್ಥಿತಿ. ಕೆಲವರು ನಷ್ಟವನ್ನ ಭರಿಸಲಾಗದೆ ಪ್ರಾಣವನ್ನೇ ಕಳೆದುಕೊಂಡು ಬಿಡುತ್ತಾರೆ. ಇಂತಹ ದುಸ್ಥಿತಿಯಲ್ಲಿ ರೈತರ ನೆರವಿಗಾಗಿ ಜಾರಿಗೆ ತಂದಿರುವುದೇ ಬೆಳೆ ವಿಮೆ ಸೌಲಭ್ಯ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿ ಬೆಳೆ ವಿಮೆ ಮಾಡಿಸಿರುವ ರೈತರಿಗೆ ಕೃಷಿ ಇಲಾಖೆ ಮೂಲಕ ಪ್ರಸಕ್ತ ವರ್ಷದಲ್ಲೇ ಪರಿಹಾರಧನ ವಿತರಿಸಲಾಗುತ್ತದೆ. ಈ ಹಿಂದಿನ ವರ್ಷಗಳಲ್ಲಿ ಒಂದು ವರ್ಷ ಪಟ್ಟಿ ಮಾಡಿದ ರೈತರಿಗೆ ಮರು ವರ್ಷ ಬೆಳೆ ವಿಮೆ ಪರಿಹಾರ ಹೋಗುತ್ತಿತ್ತು. 2022-23ರ ಮುಂಗಾರು ಹಂಗಾಮಿನಲ್ಲಿ ನಾನಾ ಹಂತಗಳಲ್ಲಿ ನೈಸರ್ಗಿಕ ವಿಕೋಪಗಳಿಂದ ಬಿತ್ತನೆ, ನಾಟಿ ವೈಫಲ್ಯವಾದಲ್ಲಿ, ಸ್ಥಳ ನಿರ್ದಿಷ್ಟ ಪ್ರಕೋಪಗಳಿಂದ ಬೆಳೆ ಹಾನಿ ಉಂಟಾದಲ್ಲಿ, ಮಧ್ಯಂತರ ಬೆಳೆ ವಿಮೆ ಹಾಗೂ ಕೊಯ್ಲೋತ್ತರ ಬೆಳೆ ಹಾನಿಯಾದ ಸಂದರ್ಭಗಳಲ್ಲಿ ಉಂಟಾದ ನಷ್ಟದ ಪರಿಹಾರವಾಗಿ ಒಟ್ಟು 10 ಲಕ್ಷ ರೈತರಿಗೆ 973 ಕೋಟಿ ರೂಪಾಯಿಗಳನ್ನು ನಿಗದಿಪಡಿಸಲಾಗಿದೆ. ಈ ಪೈಕಿ ಈಗಾಗಲೇ 5 ಲಕ್ಷ ರೈತರಿಗೆ 297 ಕೋಟಿ ರೂಪಾಯಿಗಳನ್ನು ಪಾವತಿಸಲಾಗಿದೆ.
2022ರ ಪೂರ್ವ ಮುಂಗಾರು ಹಾಗೂ ಮುಂಗಾರು ಹಂಗಾಮಿಗೆ ಆರ್ಥಿಕ ಮತ್ತು ಸಾಂಖ್ಯಿಕ ಇಲಾಖೆಯವರು ಒದಗಿಸಿರುವ ಇಳುವರಿ ಮಾಹಿತಿಯನ್ನ ಆಧರಿಸಿ ಪರಿಹಾರ ನೀಡಲಾಗುವುದು. ಇಳುವರಿ ಕೊರತೆ ಲೆಕ್ಕಾಚಾರ ಅಂತಿಮಗೊಳಿಸಿದ 6,171 ವಿಮಾ ಘಟಕಗಳಲ್ಲಿ ಬೆಳೆ ನಷ್ಟ ಪರಿಹಾರವಾಗಿ 4 ಲಕ್ಷ ರೈತರಿಗೆ 675 ಕೋಟಿ ರೂಪಾಯಿಗಳನ್ನ ಪ್ರಥಮ ಬಾರಿ ವಿಮೆ ಮಾಡಿದ ವರ್ಷದಲ್ಲಿ ಪಾವತಿಸಲಾಗುತ್ತಿದ್ದು, ನೇರವಾಗಿ ರೈತರು ಖಾತೆಗಳಿಗೆ ವರ್ಗಾಯಿಸುವಂತೆ ವಿಮಾ ಸಂಸ್ಥೆಗಳಿಗೆ ಸೂಚನೆ ನೀಡಲಾಗಿದೆ. ಮುಂಗಾರು ಹಂಗಾಮಿನಲ್ಲಿ ಕರ್ನಾಟಕ ರೈತ ಸುರಕ್ಷಾ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಯಡಿ ಬೆಳೆ ವಿಮೆ ನೋಂದಣಿ ಮಾಡಿಸಿಕೊಂಡ ರೈತರಿಗೆ ಈ ಯೋಜನೆಯಡಿ ಪರಿಹಾರ ಸಿಗಲಿದೆ. ಕೃಷಿ ಬೆಳೆಗಳಲ್ಲಿ ಮುಖ್ಯವಾಗಿ ತೊಗರಿ, ಮೆಕ್ಕೆಜೋಳ, ಉದ್ದು, ಸೋಯಾಬೀನ್, ಎಳ್ಳು, ಭತ್ತ, ನೆಲಗಡಲೆ, ಅಲಸಂದಿ ಮತ್ತಿತರ ಬೆಳೆಗಳು ನೈಸರ್ಗಿಕ ವಿಪತ್ತು ಅಥವಾ ಕೀಟಬಾಧೆಯಿಂದ ಹಾನಿಗೊಳಗಾದರೆ ಇನ್ನಿತರ ಪ್ರಾಕೃತಿಕ ವಿಕೋಪಗಳಾದ ನೈಸರ್ಗಿಕ ಬೆಂಕಿ, ಬರ ಪರಿಸ್ಥಿತಿ, ಬಿರುಗಾಳಿ, ನೀರಿನಿಂದ ಉಂಟಾಗುವ ಹಾನಿ, ಪ್ರವಾಹ ಇವುಗಳಿಂದ ಸಂಭವಿಸುವ ಹಾನಿಗಳಿಗೆ ಪರಿಹಾರ ಪಡೆಯಬಹುದು. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಗೆ ಹಕ್ಕು ಪಡೆಯಲು ರೈತರು ಮೊದಲು 72 ಗಂಟೆಗಳಲ್ಲಿ ಬೆಳೆ ಹಾನಿಯ ಬಗ್ಗೆ ಕೃಷಿ ಇಲಾಖೆಗೆ ತಿಳಿಸಬೇಕು. ಅದರ ನಂತರ ನೀವು ಅರ್ಜಿ ಸಲ್ಲಿಸಬೇಕು. ಬೆಳೆ ಹಾನಿಯ ಕಾರಣ, ಯಾವ ಬೆಳೆ ಬಿತ್ತಲಾಗಿದೆ, ಯಾವ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ, ಈ ಎಲ್ಲ ವಿವರಗಳನ್ನ ನಮೂನೆಯಲ್ಲಿ ನೀಡಬೇಕು. ಅವರು ಜಮೀನಿಗೆ ಸಂಬಂಧಿಸಿದ ಮಾಹಿತಿ ನೀಡಬೇಕು. ಹೆಚ್ಚುವರಿಯಾಗಿ ವಿಮಾ ಪಾಲಿಸಿಯು ಫೋಟೋಕಾಪಿ ಅಗತ್ಯವಿರುತ್ತೆ. ಇನ್ನು ಬೆಳೆ ವಿಮೆಯ ಅರ್ಜಿ ಸಲ್ಲಿಸುವುದು ಹೇಗೆ ಎಂಬುದನ್ನು ನೋಡೋದಾದ್ರೆ, ಮೊದಲಿಗೆ samrakshane.karnataka.government.in website ಅನ್ನ ವಿಸಿಟ್ ಮಾಡಿ. ವೆಬ್ಸೈಟ್ ಓಪನ್ ಆದ ಬಳಿಕ ಮುಂದೆ ಎನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಹಾಕಬೇಕು. ನಿಮ್ಮ ಹತ್ತಿರ ಯೂಸರ್ ನೇಮ್ ಪಾಸ್ವರ್ಡ್ ಇಲ್ಲದೆ ಹೋದರೆ ಹತ್ತಿರದ CSC centre ಅಥವಾ ಬ್ಯಾಂಕನ್ನು ಸಂಪರ್ಕ ಮಾಡಬಹುದು. ಇನ್ನು ಸಂಬಂಧಪಟ್ಟ ದಾಖಲೆಗಳನ್ನು ನೋಡೋದಾದ್ರೆ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಜಮೀನಿಗೆ ಸಂಬಂಧಪಟ್ಟ RTC, ಹಾಗೆಯೇ ಸೆಲ್ಫ್ ಡಿಕ್ಲರೇಷನ್ ಅಪ್ಲಿಕೇಶನ್ ಫಾರ್ಮ್ ತುಂಬಿ ಸಹಿ ಹಾಕಿ ಕೊಡಬೇಕು. ಇನ್ನು ಯಾವ ಬೆಳೆಗೆ ಎಷ್ಟು ವಿಮೆಯನ್ನ ಕಟ್ಟಲಾಗುತ್ತದೆ ಎಂಬ ಮಾಹಿತಿಯು ಕೂಡ ನಿಮಗೆ ವೆಬ್ಸೈಟ್ ಅಲ್ಲೇ ಲಭ್ಯವಿದ್ದು ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಬಹುದು. ಇನ್ನು ಬೆಳೆ ವಿಮೆ ವೆಬ್ಸೈಟ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಲಾಗಿದೆ, ನೀವು ನೋಡಬಹುದು. ಬೆಳೆ ಹಾನಿಯಿಂದ ನೊಂದ ರೈತನಿಗೆ ಸರ್ಕಾರ ಸಹಾಯ ಹಸ್ತವನ್ನ ನೀಡಿದ್ದು, ಪ್ರಥಮ ಬಾರಿ ಅರ್ಜಿ ಸಲ್ಲಿಸಲು ಮುಂದಾದ ರೈತರು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುವ ಲಿಂಕ್ ಅನ್ನ ಬಳಸಿ ನೋಂದಣಿ ಮಾಡಿಕೊಳ್ಳಬಹುದಾಗಿದೆ. ನೊಂದ ರೈತರ ಕಣ್ಣೀರು ಒರೆಸುವ ಪ್ರಯತ್ನಕ್ಕೆ ಮುಂದಾಗಿದೆ ಸರ್ಕಾರದ ಈ ಯೋಜನೆ. ಇದರ ಸದುಪಯೋಗವನ್ನ ಎಲ್ಲಾ ರೈತರು ಬಳಸಿಕೊಳ್ಳಬೇಕೆಂಬುದು ಮೈಕ್ರೋಬಿ ಟಿವಿಯ ಕಳಕಳಿ. ಹೀಗೆ ನೋಡ್ತಾ ಇರಿ ಮೈಕ್ರೋಬಿ ಟಿವಿ, ಇದು ರೈತರ ಹಾದಿಯಲ್ಲಿ.